ಬೊಕ ಮೆಂತೆದ ಗಂಜಿ ಮಲ್ತ್ ಕೊರಿಯೆ. ಬೆಚ್ಚ ಬೆಚ್ಚ ಗಂಜಿ ಮಲ್ತಿನಾಲೆ ಯಾನ್ ಕೈಯಾರೆ ಒಂಜಿ ಬಟ್ಟಲ್ ಪಾಡ್ ಕೊರಿಯೆ. ಎಂಚಾತುಂಡು? ಎಡ್ಡೆತ್ತುಂಡ? ತಿನೊಲಿ ಅತ? ಆ ಹಾಂ, ಯಾನ್ ವಿಡಿಯೋ ಮಲ್ಪಂದು ಪನೊಡ್ಜಿ, ಈ ಹಾಟ್ಲಿ ಅದು ಬನ್ನ. ಎಂಚಾತುಂಡು? ಟೈಪುಡು ಮಲ್ದೆ ಯಾನ್. ಬಾಲೆಗ್ಲ ಕೊರುವಂತೆ ಒಂಜಿ ಅರ್ಧ ಲೋಟೆ. 11 ಗಂಟೆದ ಪೊರ್ತುಗು ಒಂಜಿ ಬಟ್ಟಲ್ ಗಂಜಿ ಉನ್ನೊಡು ತಿನ್ನ. ಬೊಕ ಬಯ್ಯಗ್ ಚಾ ಪರ್ಪಿನ ಪೊರ್ತುಡು ತಿನ್ನ. ಬೆಚ್ಚ ಕೈಯಾರೆ ಒಂಜಿ ಕೊರ್ಪೆ ಪಂದು ಕೊರ್ನಿ. ಚೀಪೆ ಪೂರ ಅದಾತನ ಒಂಜಿ ಗಚ್ಚು ಪಾಡ್. ನುಪ್ಪುಲ ಬಾಯಿಗೆ ಸಿಕ್ಕುಜಿ ಕಾತ ಪಾಯಸ ತಿನ್ನಕ್ಕನೆ ಆಪುಂಡು. ದಾಲ ಪನಿಷ್ಮೆಂಟ್ಗೆ ಪೆದ್ಮೆ ದಿನಗಳಿಗೆ ಗಂಜಿ ತಿನ್ಪಿನ ಒಂಜಿ ಬಾರಿ ಬಂಗೋಡು ಗಂಜಿ ತಿನ್ಪೇರಿಗೆ ಗೊತ್ತಾಂಡ. ಅಂಚನ ಒಂದು ಇಂಚ ಮಲ್ತಿನಂಡ ಏರ್ಲ ಬಂಗೋಡು ತಿನ್ಪುಜೇರು, ಖುಷಿಟ್ ತಿನ್ಪೇರು ಪನ್ನ ಅಂಚ. ಪೆದ್ಮೆ ದಿನ ಬಾಣಂತಿ ಗಂಜಿ ಮಲ್ಪರೆಗ್, ರಡ್ಡು ಪೊರ್ತುದ ಗಂಜಿ ಮಲ್ಪರೆಗ್ ತುಲೆ 1.5 ಚಮಚ, ಈ ಚಮಚಡು 1.5 ಚಮಚ ಸಾಸಯ. ಒಂದು ಬಾರಿ ಎಡ್ಡೆ ಸಾಸಯ. ಬೆರಿ ಬೇನಿಗ್, ಸೊಂಟ ಬೇನಿಗ್, ಬಂಜಿ ಬೇನಿಗ್, ಬೆರಿ ಬಲ ಬರ್ರೆಗ್ ಮಸ್ತ್ ಎಡ್ಡೆ, ಮಸ್ತ್ ತಂಪು. ಬಾಲೆಗ್ ಪೇರಾವರೆಗ್ ಪೂರ ಒಂದು ಮಸ್ತ್ ಎಡ್ಡೆ. ರಡ್ಡು ಚಮಚಲ ಪಾಡೊಲಿ, ಆಂಡಲ ಕೆಲವರಿಗೆ ಸ್ಮೆಲ್ ಬರ್ಪುಂಡು ಪಂದ್ ಅವು 1.5 ಚಮಚ ಇಂಚ ಪಾಡಿಯ ಯಾನ್ ನೆಟ್ 1.5 ಚಮಚ. ತುಲೆ ಒಂಜಿ ಚಮಚ ಕೊತ್ತಂಬರಿ, ಇಂದೇ ಚಮಚಡು ಒಂಜಿ ಚಮಚ ಕೊತ್ತಂಬರಿ, ಕಿನ್ಯ ಚಮಚ ಒಂದು. ತುಲೆ ಒಂದು ಚಮಚ, ಒಂದು ಚಮಚ ಕೊತ್ತಂಬರಿ ಪಾಡಿಯೆ, ಒಂಜಿ ಚಮಚ ಜೀರಿಗೆ ಪಾಡಿಯೆ. ನನ ಒಂಜಿ ಚಮಚ ಗಸಗಸೆ ಪಾಡುವೆ ಅವು ಬೊಕ್ಕ. ಇತ್ತೆ ಒಂದು ಮೂಜೆನ್ ಒಂಜಿ ಲಾಯ್ಕ್ ಮಲ್ತ್ ದೆಕ್ಕದು ಕೊಣಕ. ಬೆಚ್ಚ ಚಪ್ಪೈನ ನೀರುಡು ಒಂದು ದೆಕ್ಕದು ಪಸತ್ತೆ. ಬೆಚ್ಚ ಚಪ್ಪೈನ ನೀರುಡು ದೆಕ್ಕಲೆ ದೇಪನ್ನ ಬಾಣಂತಿ ಕೊರ್ಪಿನ ಗಂಜಿ ಸ್ವಚ್ಛ ಬೋಡು ದೆಕ್ಕದು ಪಸತ್ತೆ. ಇತ್ತೆ ನೆಕ್ಕು ಒಂದು ಚಮಚ ಗಸಗಸೆ ಪಾಡುವೆ. ಗಸಗಸೆಲ ಬಾರಿ ಜೀವಗು ತಂಪು, ಬೊಕ್ಕ ಬಾಲೆಗ್ ಪೇರ್ಲ ಜಾಸ್ತಿ ಆಪುಂಡು, ಬೊಕ್ಕ ನಿದ್ರೆ ಬರಂದಿನಗಲಿಗ್ ನಿದ್ರೆಗ್ಲ ಉಂದಾಪುಂಡು. ಬೊಕ್ಕ ಫ್ರೆಂಡ್ಸ್, ಉಷ್ಣ ಜೀವಿದಗುಲಾಂಡ ಖಾಲಿ ಈತೆ ಯಾವು, ತಂಪು ಜೀವದಗಲೆಗಾಂಡ ನೆಕ್ಕ್ ಮೂಜಿ ಬೆಳ್ಳುಳ್ಳಿ, ಬೊಕ್ಕ ಒಂಜಿ 10 ಎಡ್ಡೆ, ಒಂಜಿ ಏಳೆಡ್ಮ 10 12 ಮುಂಚಿ, ಎಡ್ಡೆ ಮುಂಚಿ ಉಂದು ಇಂಚ ಉಷ್ಣ ಜೀವಿದಗಲೆ ಕೆಲವರಿಗೆ ತಂಪಾಪುಂಡು, ಶೀತ ಆಪುಂಡು ಪಂದಾಂಡ ನೆಕ್ಕೆ ಒಂಜಿ ಎಂತ ಎಡ್ಡೆ ಮುಂಚಿ, ಒಂಜಿ 10 ಎಡ್ಡೆ ಮುಂಚಿಲ ಬೊಕ್ಕ ಒಂಜಿ ರಡ್ಡ್ ಮೂಜಿ ಬೆಳ್ಳುಳ್ಳಿಲ ಪಾಡೊನೊಲಿ.
ಬೊಕ್ಕ ಅಂಚ ಉಂದಾಂಡ ಒಂಜಿ ಚಿಟ್ಕಿ ಓಮಲ ಪಾಡೊನೊಲಿ. ಬೊರ್ಚಿ ಎಂಕುಲು ಓಮದ ಮರ್ದ್ ಪೂರ ಮಲ್ದುಂಡು ಐಟಸ್ರದ್ ಎಂಕುಲು ಇತ್ತೆ ಈತೆನೆ ಯಾನ್ ಗಂಜಿ ಮಲ್ಪುವೆ. ಗಸಗಸೆ, ಕೊತ್ತಂಬರಿ, ಜೀರಿಗೆ, ಸಾಸಯ ನೆತ್ತ ಗಂಜಿ. ಉಂದೇನಿತ್ತೆ ಯಾನ್ ಒಂಜಿ ತಾರಾಯಿದ ಪೇರು ಕಲೆದು ಆ ನೀರು ಪೇರುಡು ಉಂದೇನು ಸಣ್ಣ ಕಡೆವೊಡು. ಐಕ್ ತುಲೆ ರಡ್ಡ್ ಪುಂಡಿ ಅರಿ ಉಂದೆನ್ ಲಾಯ್ಕ್ ಮಲ್ತ್ ಅರ್ಕಂಜಿಗೆ ಗೆಪ್ಪೊಡು. ರಡ್ಡ್ ಚಮಚ ಮೆಂತೆನ್ ನನೆತಿದ್ದೆ, ಉಂದು ನನೆತಿದ್ದಿದ್ದು ಜಾಸ್ತಿ ಆತುಂಡು. ಅಲ್ಲಿಗೆ ಬಾಲೆ ಹಾಕೊಂಡು ತುಲೆ ಒಂದು ರಡ್ಡ್ ಚಮಚ ಆ ರಡ್ಡ್ ಪುಂಡಿ ಅರಿನ್ ಲಾಯ್ಕ್ ಮಲ್ತದು ದೆಕ್ಕೊಡು. ದೆಕ್ಕುಗ ಒಂಚೂರು ನನೆತು ದೀಕ ದೆಕ್ಕದು. ಒಂದು ಆಲ್ರೆಡಿ ಕೊಡೆ ರಾತ್ರಿ 2 ಚಮಚ ನನೆತು ದೀತುಂಡು. ನೀರು ಪೇರು ಪಾಡಿಯೆ ಮಿಕ್ಸಿಗೆ ಇದು ಸಣ್ಣ ಕಡೆ ಓಡು ಲಾಯ್ಕ್ ಮಲ್ತು ಕಡೆಗ. ಮೆತ್ತೆ ಈ ಮೆತ್ತೆನ್ನ ಒಂತೆ ಕ್ರಷ್ ಮಲ್ತ ನೋಡಿ ದಯಪನ್ನಗ ಈ ಸದ ಜೋಕ್ಲೆಗ್ ಮೆಂತೆ ಅಗ್ಗೆರೆ ಚಿಕ್ಕನು ಪಂದಾಂಡ ಅಗಲೆಗ್ ಉಂದಾಪುಂಡು. ಐಕೋಸ್ಕರ ಮೆತ್ತೆನ ಒಂತೆ ಕ್ರಷ್ ಮಲ್ತೊಂಡು. ಇನ್ನೆಲ್ಲ ನೀರು ಪೇರು ಪಾಡ್ದು ಕ್ರಷ್ ಮಲ್ತು. ಕಡೆ ಸಾಮಗ್ರಿ ಪೂರ ಕೊತ್ತಂಬರಿ ಸಾಸಯ ಕಡೆದಿನೆಲ್ಲ ಈ ಕುಕ್ಕರ್ಗೆ ಪಾಡಿಯೆ. ಇತ್ತೆ ಮೆತ್ತೆ ಒಂತೆ ಕಚ್ಚ ಕಚ್ಚ ಕಡೆಯಿನೆಯನ್ನ ಈ ಕುಕ್ಕರ್ಗೆ ಪಾಡುವೆ. ನೀರು ಪೇರು ಪಾಡ್ದು ರಡ್ಡು ಸುತ್ತು ಕಡೆದು ಪಾಡುವೆ. ಒಂಜಿ ಗೋಧಿ ಕಡಿತ ಹದ್ದಕ್ಕೂ ಉಂದೆನ್ ಪೊಡಿ ಮಲ್ಪೊಡು. ತುಲೆ ಈ ಹದಕ್ಕೂ ದಿಯ, ಈ ಹದಕ್ಕೂ ನೀರ್ದ ಹದ ಸರಿ ಇಪ್ಪೊಡು. ಈ ಹದಕ್ಕೂ ದಿಯ ಯಾನ್ ನನ್ನ ಕೊಂಚ ರುಚಿಗೆ ತಕ್ಕ ಉಪ್ಪು ಪಾಡ್ದು ಮೂಜ ಐನು ವಿಸಿಲ ಮೂಜಿ ವಿಸಿಲ ಗೆಪ್ಪೊಲಿ. ಬೆಲ್ಲ ನಿಗಲ ರುಚಿಕ್ ಬಾಯಿ ರುಚಿಕ್ ತೀಪೆಗ್ ತೂದು ಪಾಡ್ಲೆ. ಯಾನ್ ಒಂಜಿಗೆ ಅಚ್ಚಿ ಬೆಲ್ಲಗೆ ತೊಂಡೆ ಚೀಪೆ ತೂದು ಮಲ್ಪು. ಎರಡುಲ ದೀವೊಲಿ ಇಂಚಿನ ಬಾಜನ್ಲ ದೀವೊಲಿ. ಯಾನ್ ಕುಕ್ಕರ್ ಹಿಡ್ದು ನೆಕ್ ಶಿಫ್ಟ್ ಮಲ್ತೆ. ಬೇಯೊಂದುಂಡು ಸರಿ ಬೇಯೋಡು. ಕುಕ್ಕರ್ ಮೂಜೆ 4 ಸೀಟಿ ಮಲ್ಪಲೆ. ಪಾಡಿಯೆ ಆ ಮೆಂತೆ ಸಾಮಾನು ಪೂರ ಈ ಬೆಲ್ಲದೊಟ್ಟಿಗೆ ಬೇಯೋಡು. ತಿನ್ನುತ್ತಲೆ ದನಿ ಪೇರು ಪಾಡಿಯೆ ಲಾಸ್ಟ್ ದನಿ ಪೇರು ಪಾಡ್ದ ಬೊಕ ಜಾಸ್ತಿ ಕೊದ್ದಿನ ಬುಡ್ಚಿ. ಗಲಗಲ ಕೊದ್ದಿಯೋಡು. ಗಲಗಲ ಕೊದ್ದಿ ಕೂಡಲೇ ಒಂತೆ ತುಪ್ಪ ಪಾಡ್ಗ. ಬೊಕ್ಕ ಪೆದ್ಮೇದಿಗೆ ತಿನರೆ ಕೊರ್ನಾಗ ಒಂದು ಚಮಚ ತುಪ್ಪ ಪಾಡ್ಕೊಂಡ ಯಾವುಂಡು. ಒಂತೆ ತುಪ್ಪ ಪಾಡುವೆ. ಒಂದು ಚಮಚ ತುಪ್ಪ ಪಾಡಿಯೆ. ಪೆದ್ಮೆದಿ ತಿನ್ನಾಗ ಬಾಕಿ ತಿನ್ನಾಗಲ ಇತ್ತು ಯಾವು ಪೆದ್ಮೆದಿ ತಿನ್ನಾಗ ಎರೆಗ್ಲ ಆಪುಂಡು ರುಚಿ ಆಪುಂಡು ತುಪ್ಪ ಪಾಂಡ. ನೀರು ಒಂದು ಚಮಚ ತುಪ್ಪ ಪಾಡ್ದು ಬೆದ್ಮೆದಿಗೆ ಕೊರ್ನಾನು. ಕೊರ್ಪಿನೆಕ್ಲ ಕ್ರಮ ಉಂಡು. ಮಧ್ಯಾಹ್ನ ಒಂಜಿ 11 ಗಂಟೆದ ಪೊರ್ತುಗು ಒಂಜಿ ಬಟ್ಟಲ್ ಗಂಜಿ, ಅವಡಗ ಬಯ್ಯದ ಪೊರ್ತು ಚಾ ಪರ್ಪಿನ ಪೊರ್ತುಗು.
Attildarasi Mamathakka ನ ಕೈ ರುಚಿಟ್ ಬಾಣಂತಿಗ್ಲ ಆಪುಂಡು, ಮಾತ ಪೊಣ್ಣು ಪೊಂಜೊವೈನಗಲೆಗ್ಲ ಉಂದು ಎಡ್ಡೆ ಆಪುಂಡು, ಮದುಮಲೆಗ್ಲ ಎಡ್ಡೆ ಆಪುಂಡು. ಸೊಂಟ ಬೇನೆ ಬೇರೆ ಬೇನೆ ಪೂರ ಬಾರಿ ಎಡ್ಡೆ. ಇಂಚ ಕೆಲವರಿಗೆ ಡೇಟ್ ಆವನಗ ಮಸ್ತ್ ಬಂಜಿ ಬೇನೆ ಪೂರ ಆಪುಂಡು, ಅಗಲೆಗ್ಲ ಉಂದು ಮಸ್ತ್ ಎಡ್ಡೆ ಆಪುಂಡು. ತುಲೆ ಬಾರಿ ಒಂಜಿ ಶೋಕ್ ಆತುಂಡು, ಎಡ್ಡೆ ಬೈದುಂತಲೆ. ದಪ್ಪಗು ದಪ್ಪಲತ್ತು, ನೀರಿಗೆ ನೀರು ಲತ್ತು ಅದೋಟು ಬೈದುಂಡು. Attildarasi Mamathakka ನ ಕೈ ರುಚಿಟ್ ಸಾಸಯ ಬೊಕ್ಕ ಗಸಗಸೆದ ಗಂಜಿ ರೆಡಿಯಾದ. ನಿಗುಲ್ಲ ಇಂಚೆನೆ ಮಲ್ಪುಲೆ, ಇಂಚಾನ್ ಪಂದ್ ಇಂಕ ತೆರಿಪಲೆ. ಯಾಪಲ ಆರೋಗ್ಯಕರವಾದ ಖುಷಿ ಖುಷಿ ಟುಪ್ಪುಲೆ. ಬಾಣಂತಿ ಮಲ್ಪನಗ ಕೂಡ ಸರಿ ಬಂತೆ, ಬಾಣಂತಿ ಮಲ್ಪನಗ ಬಾರಿ ಶುದ್ಧತೆಡು ಮಾತ ಜಾಗ್ರತೆಡು ಮಲ್ಪು. ಸಾಸಯ ಬೊಕ್ಕ ಗಸಗಸೆದ ಗಂಜಿ ರೆಡಿ ಆಂಡ್. ಈ ಗಂಜಿ ಬಾಣಂತಿ ಮಾತ್ರ ಅತ್ತು, ಮಾತ ಮಾತ ಏಜಿದಾಗಲೆಲ್ಲ ಮದಿಮಾಲ ತಿನೊಲಿ, ಪೊಣ್ಣು ಪೊಂಜಾಯಿನಾಗಲೆಲ್ಲ ತಿನೊಲಿ. ಆತ ಹದೊಟ್ಟು ಸಾಮಗ್ರಿ ಬೂರ್ದಿನ ಈ ಗಂಜಿ ಸೊಂಟ ಬೇನೆಗ್ ಬೆರಿ ಬೇನೆಗ್ ಮಾತೆಗಲೆಗ್ಲ ಬಾರಿ ಎಡ್ಡೆ ಆಪುಂಡು, ತಿನೆರೆಗ್ಲ ರುಚಿ ಆಪುಂಡು. ದೇಪನ ಇಸೆದಗಲೆಗ್ ಗಂಜಿ ಮಲ್ತಂಡ ಆ ಈ ನಮ್ಗೆ ತಿನ್ಪುಜೆರ್, ಆಂಡ ಈ ರೀತಿ ಮಲ್ತಂಡ ಖಂಡಿತ ಇಸೆದ ಜೋ.